ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ರಾಯರು ಅಲ್ಲಿ ಈ Rayarabhaktha ಅನ್ನುತ್ತಾ ರಾಯರ ಮಠ ದರ್ಶನ ಸಂಕಲ್ಪದ 48ನೇ ಮಠವಾಗಿ ನಾನು ಇಂದು ದೊಡ್ಡಬಳ್ಳಾಪುರ ಬಾಕ್ಷಟ್ಟಿಯಲ್ಲಿರುವಂತಹ ಒಂದು ಶ್ರೀ ಕ್ಷೇತ್ರವಾಗಿರುವಂತಹ ರಾಯರ ಮಠಕ್ಕೆ ಬಂದಿದ್ದೇನೆ. ಇಲ್ಲಿಯ ಒಂದು ಅದ್ಭುತವಾದ ಮಹಿಮೆಯನ್ನ, ರಾಯರ ಮುದ್ದಾದ ಒಂದು ವಿಗ್ರಹವನ್ನ, ಇಲ್ಲಿ ನೆಲೆಸಿರುವಂತಹ ಕೃಷ್ಣದೇವರನ್ನ, ವಿಶೇಷವಾಗಿ ಜ್ವಾಲಾ ವೈದ್ಯನಾಥ ನರಸಿಂಹ ಸ್ವಾಮಿಯನ್ನ ದರ್ಶನ ಮಾಡೋಣ. ಹಾಗೂ ಇಲ್ಲಿಯ ಮಹಿಮೆ, ಇಲ್ಲಿಯ ಸ್ಥಳ ಮಹಿಮೆಯನ್ನ, ಪೂಜಾ ಕೈಂಕರ್ಯವನ್ನ ಎಲ್ಲವನ್ನ ವಿವರವಾಗಿ ತಿಳಿಯೋಣ ಬನ್ನಿ ಭಕ್ತರು. ಶ್ರೀ ಕ್ಷೇತ್ರ ರಾಯರ ಮಠ ದೊಡ್ಡಬಳ್ಳಾಪುರ ಬಾಕ್ಷಟ್ಟಿಯಲ್ಲಿರುವಂತಹ ಅಗಮ್ಯ ಮಹಿಮರು, ಮಹಾಮಹಿಮರಾದಂತಹ ಅಪೇಕ್ಷಿತ ಪ್ರದಾತರು, ಮತ್ತೆ ಎಲ್ಲವನ್ನ ನಮ್ಮ ಆಗು ಹೋಗುಗಳ ಎಲ್ಲವನ್ನ ತಿಳಿದಂತಹ ಮಹಾಮಹಿಮರಲ್ಲಿ ನಾವು ಇವತ್ತು 48ನೇ ಮಠವಾಗಿ, ಅಂದರೆ 48 ಅಂದ್ರೆ ಎಲ್ಲರಿಗೂ ಒಂದು ಆಶ್ಚರ್ಯ, ಅದೊಂದು ಪವರ್ಫುಲ್ ಆದ ನಂಬರು. ಯಾಕಂದ್ರೆ ಅದೊಂದು ಮಂಡಲ ಪೂಜೆ ಒಂದು ಪೂರ್ತಿ ಆಗುವಂತಹ ಒಂದು ವಿಷಯ. ಇದು ಕೂಡ ಪೂರ್ತಿಯ ಒಂದು ಮಂತ್ರಾಲಯದಲ್ಲಿ ನಾವು ಭೇಟಿ ಕೊಟ್ಟರೆ ಹೆಂಗೆ ನಾವು ಪೂರ್ತಿ ದರ್ಶನ ಮಾಡಿ ರಾಯರ ಅನುಗ್ರಹ ತಗೊಂಡು ಕೊನೆಗೆ ನಾವು ಅನ್ನಪ್ರಸಾದ ತಗೊಂಡು ಹೇಗೆ ನೆಮ್ಮದಿಯಾಗಿ ಹೋಗ್ತೀವೋ ಅಂತಹ ಒಂದು ಮಹಿಮೆ ಸ್ಥಳ. ನಾನು ಇಲ್ಲಿ ಬಂದಿರೋದು ನನ್ನ ಪುಣ್ಯ. ರಾಯರು ಅವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ನಾನು ನಡೆಯುವಂತಹ ಸೇವಕನಷ್ಟೇ. ನಿಮ್ಮೆಲ್ಲರಿಗೂ ತೋರಿಸುವಂತಹ, ದರ್ಶನ ತೋರಿಸುವಂತಹ ಭಾಗ್ಯ ನನಗೆ ರಾಯರು ಕೊಟ್ಟಿದ್ದಾರೆ. ನಿಮಿತ್ತ ಮಾತ್ರ ನಾನು, ಎಲ್ಲವೂ ಅವರೇ ನಡೆಸ್ತಿರೋದು. ಬನ್ನಿ, ಇಲ್ಲಿನ ಒಂದು ಕ್ಷೇತ್ರದ ಮಹಿಮೆಯನ್ನ ಗುರುರಾಜಾಚಾರ್ಯರು, ಪೂಜ್ಯರಾದಂಥ ಗುರುರಾಜಾಚಾರ್ಯರ ಅವರ ಒಂದು ಮಾತಿನಲ್ಲೇ ಕೇಳೋಣ ಬನ್ನಿ. ನಮಸ್ಕಾರ ಸ್ವಾಮಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮಗುರುಭ್ಯೋ ನಮಃ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಪ್ರಥಮೋ ಹನುಮನ್ನಾಮೋ ದ್ವಿತೀಯೋ ಭೀಮೇವ ಚ ಪೂರ್ಣ ಪ್ರಜ್ಞ ತೃತೀಯಶ್ಚೋ ಭಗವತ್ ಕಾರ್ಯ ಸಾಧಕ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರಿಯವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ ಅಂತ ಗುರುಗಳನ್ನ ಸುಮ್ಮನೆ ರಾಘವೇಂದ್ರ ಅಂದ್ರೆ ಸಾಕಂತ ಇರ್ತಕ್ಕಂಥ ಕಷ್ಟ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಅದರಲ್ಲೂ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ಶ್ರೀಪಾದರಾಜ ಕಲಾತೀತ ಹನುಮಂತ ದೇವರು, ಉಡುಪಿ ಕೃಷ್ಣ, ಅದರಲ್ಲೂ ವಿಶೇಷವಾಗಿರ್ತಕ್ಕಂಥದ್ದು 48 ಸಾಲಿಗ್ರಾಮ, ರಾಯರ ಮೂರ್ತಿಗೆ, ಜಯತೀರ್ಥರ ಮೂರ್ತಿಗೆ, ಮೃತ್ತಿಕಾ ಬೃಂದಾವನದಲ್ಲಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಮಂತ್ರಾಲಯ ಪ್ರಭು ರಾಘವೇಂದ್ರ ಕುಳಿತು ಎಲ್ಲರಿಗೂ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥ ಒಂದು ಈ ಕ್ಷೇತ್ರದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಈ ಕ್ಷೇತ್ರ. ಈ ಕ್ಷೇತ್ರ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ಎಲ್ಲಿ ರಾಯರ ಒಂದು ಸ್ಮರಣೆ ಮಾಡ್ತಿರೋ ಆ ರಾಯರ ಸ್ಮರಣೆನೇ ವಿಶೇಷವಾಗಿರ್ತಕ್ಕಂಥ ಒಂದು ಭಾಗ್ಯ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಅಂತ ಗುರುಗಳ ಒಂದು ಸೇವೆ, ಇಂತಹ ಗುರುಗಳ ಸೇವೆಯನ್ನು ಮಾಡ್ತಕ್ಕಂಥ ನಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಆ ಗುರುಗಳು ನಮ್ಮಲ್ಲಿ ನಿಂತು ಈ ಕೆಲಸಗಳನ್ನು ಮಾಡಿಸ್ತಾ ಇದ್ದಾರಲ್ಲ, ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇಂತಹ ಕ್ಷೇತ್ರದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಶ್ರೀನಿವಾಸ ದೇವರು. ಶ್ರೀನಿವಾಸ ದೇವರನ್ನ ದಾನವಾಗಿ ಕೊಟ್ಟಿರ್ತಕ್ಕಂಥದ್ದು ಗುರುರಾಜ ಅಂತ ಯಲಹಂಕದಲ್ಲಿ ಉಷಾ ಗುರುರಾಜ ಅಂತಕ್ಕಂಥದ್ದು ದಾನ ಕೊಟ್ಟಿದ್ದಾರೆ. ಅಲ್ಲಿ ಇರ್ತಕ್ಕಂಥದ್ದು ಆನೆ, ಆ ಆನೆಯನ್ನು ದಾನ ಕೊಟ್ಟಿರ್ತಕ್ಕಂಥದ್ದು ಉಷಾ ಗುರುರಾಜ ಅಂತಕ್ಕಂಥವ್ರು. ವಿಶೇಷವಾಗಿರ್ತಕ್ಕಂಥದ್ದು ಪ್ರಹ್ಲಾದ ರಾಜರನ್ನ ದಾನವಾಗಿ ಕೊಟ್ಟಿದ್ದಾರೆ, ಅದೇ ಉಷಾ ಗುರುರಾಜ್ ಅಂತಕ್ಕಂಥವ್ರು. ಅದೇ ಕಿರೀಟವನ್ನ ಸಮರ್ಪಣೆಯನ್ನು ಮಾಡಿದ್ದಾರೆ ನಾಗರಾಜ ಅಂತ ವಿಶೇಷವಾಗಿರ್ತಕ್ಕಂಥವ್ರು. ಯಾಕೆಂದ್ರೆ ಅವರೆಲ್ಲ ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ರಾಘವೇಂದ್ರ ಸ್ವಾಮಿಗಳು 20 ವರ್ಷಗಳಿಂದ ವಿಶೇಷವಾಗಿರ್ತಕ್ಕಂಥ ಈ ಜಾಗದಲ್ಲಿ ಪ್ರತಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯಲ್ಲಿ ಬಹಳ ವಿಜೃಂಭಣೆಯಿಂದ 4000 ಜನ ಊಟ ಮಾಡ್ತಾರೆ 3 ದಿನಗಳಲ್ಲಿ. ವಿಶೇಷವಾಗಿ ನಡೆಯುತ್ತೆ. ಮತ್ತೆ ನಾವು ಮಾಡಿಸ್ತಾ ಇಲ್ಲ, ಎಲ್ಲ ಆ ಜನಗಳಲ್ಲೇ ಬಂದು ವಿಶೇಷವಾಗಿ ಮಾಡಿ ಭಗವಂತನ ಸೇವೆ ಮಾಡ್ತಕ್ಕಂಥ ಭಾಗ್ಯ ಇದೆ. ಮೊನ್ನೆ 108 ಲೀಟರ್ ಅಭಿಷೇಕ ಆಯಿತು ರಾಘವೇಂದ್ರ ಸ್ವಾಮಿಗಳಿಗೆ. ಅಂತ ರಾಘವೇಂದ್ರ ಸ್ವಾಮಿಗಳು ಹೇಳಿದ್ರೆ ವಿಶೇಷವಾಗಿ ಬಲ ಕೊಡ್ತಕ್ಕಂಥವ್ರು ರಾಯರು. ಅಂತ ಗುರುಗಳ ಒಂದು ಸ್ಮರಣೆ, ಯಾರಿಗೆ ಒಂದು ರುಜುನ ರೋಗಗಳಿದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಈ ಕ್ಷೇತ್ರದಲ್ಲಿದೆ. ಈ ಕ್ಷೇತ್ರದ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ ಕಾಯಿನು. ಕಾಯಿನು ಮಂತ್ರಾಕ್ಷರ ತೆಗೆದುಕೊಂಡು ಹೋದಾಗ ಅದರಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ವಿಶೇಷ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಅದರಲ್ಲೂ ವಿಶೇಷವಾಗಿ ಪರಿಮಳ ಗ್ರಂಥ, ಆ ಗ್ರಂಥದನ್ನ ಪೂಜೆಯನ್ನ ಮಾಡಿ, ಆ ಪೂಜೆಯನ್ನ ಮಾಡಿ ಯಾರು ಗ್ರಂಥಗಳು ತರ್ತಾರೆ ಆ ಗ್ರಂಥಕ್ಕೆ ಪೂಜೆಯನ್ನು ಮಾಡಿಕೊಂಡು ಮನೆಗೆ ತೆಗೆದುಕೊಂಡು ಹೋದ್ರೆ ಅವ್ರ ಮನೆಯಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಎಂತೆಂಥ ಜನಗಳಿಗೆ ಮಾತು ಬರದೇ ಇರ್ತಕ್ಕಂಥವ್ರಿಗೆ ಮಾತು ಬಂದಿದೆ, ಮದುವೆ ಆಗದೆ ಇರ್ತಕ್ಕಂಥವ್ರು ಮದುವೆ ಆಗಿದೆ. ಬೇಕಾದಷ್ಟು ಪವಾಡಗಳು ನಾವು ಮಾಡಿಸ್ತಾ ಇಲ್ಲ, ರಾಯರು ನಿಂತು ಮಾಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಅವರ ನಂಬಿ ನಾವು ಮಾಡ್ತಾ ಇದ್ದೀರಿ. ಆ ನಂಬಿಕೆ ನಂಬಿ ಕೆಟ್ಟವರಿಲ್ಲವೋ ನಂಬದೆ ಕೆಟ್ಟರೆ ಕೆಡಲಿ. ಭಗವಂತ ನಂಬಿದಾಗ ಯಾರು ಕೆಡಲ್ಲ. ಅದಕ್ಕೋಸ್ಕರ ಇಂತಹ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ, ಯಾರ್ಯಾರು ಈ ಟಿವಿಯನ್ನು ನೋಡ್ತೀರೋ, ಟಿವಿ ಹೆಸರು ಕೇಳ್ಬೋದಾ?
Rayarabhaktha.
ರಾಯರ ಭಕ್ತಿ ಈ ಟಿವಿಯನ್ನು ಯಾರ್ಯಾರು ನೋಡ್ತಾ ಇರೋ ಭಗವಂತ ವಿಶೇಷವಾಗಿ ಆರೋಗ್ಯವನ್ನ, ಭಾಗ್ಯವನ್ನ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ. ಇಂಥ ಬರೀ ರಾಘವೇಂದ್ರ ಸ್ವಾಮಿಗಳ ಮಾತ್ರನೇ, ರಾಯರ ಬೃಂದಾವನಗಳು ಮಾತ್ರ ನೋಡಿಸ್ತಾ ಇದ್ದಾರೆ. ಇದು ವಿಶೇಷವಾಗಿ 48ನೇ ರಾಯರ ಬೃಂದಾವನ. ಅದರಲ್ಲೂ ವಿಶೇಷವಾಗಿ ಆ Rayarabhakti ಟಿವಿ ಅವರಿಗೆ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡಲಿ, ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ. ನಕ್ಷತ್ರ ದೇವತೆಗಳಾಗಿರ್ತಕ್ಕಂಥ ಯಾವುದು ನಕ್ಷತ್ರದಲ್ಲಿ ಏನೇನು ದೋಷಗಳಿರುತ್ತೋ ಆ ದೋಷಗಳೆಲ್ಲ ಪರಿಹಾರ ಆಗಲಿ. ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ, ಈ ದ್ವಾದಶ 12 ರಾಶಿಗಳಿರ್ತಕ್ಕಂಥ ಯಾವುದೇ ದೋಷಗಳಿದ್ರು ಪ್ರತಿಯೊಬ್ಬರಿಗೂ ಆರೋಗ್ಯದಲ್ಲಿ, ಭಾಗ್ಯದಲ್ಲಿ, ಧನಧಾನ್ಯಗಳಲ್ಲಿ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನರಸಿಂಹದೇವರ ಒಂದು ಸ್ಮರಣೆಯಿಂದ ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ನರಸಿಂಹದೇವರು ಜ್ವಾಲಾಭವರ ಲಕ್ಷ್ಮೀ ನರಸಿಂಹದೇವರನ್ನ ಪೇಜಾವರ ಸ್ವಾಮಿಗಳು ವಿಶೇಷವಾಗಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಅದರಲ್ಲೂ ಮುಖ್ಯ ಪ್ರಾಣದೇವರನ್ನ ಬಿಚ್ಚಾಲೆ ಕ್ಷೇತ್ರದಿಂದ ತಂದು ಈ ಕ್ಷೇತ್ರದಲ್ಲಿ ನಾವು ಶ್ರೀಪಾದರಾಜ ಕರಾಜಿತವಾಗಿರ್ತಕ್ಕಂಥ ಆ ಕ್ಷೇತ್ರದಿಂದ ಬಂದು ಪ್ರತಿಷ್ಠಾಪನೆ ಮಾಡಿರೋದು. ಕೆಳಗಡೆ ರಾಯರ ಬೃಂದಾವನ ಇದೆ. ಆ ರಾಯರ ಬೃಂದ ಸತ್ಯಾತ್ಮ ತೀರ್ಥ, ಶ್ರೀ ಸತ್ಯಾತ್ಮ ತೀರ್ಥ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಮೂಲರಾಮದೇವರು, ಪಂಚಮುಖಿ ಪ್ರಾಣದೇವರು ಅವರೇ ವಿಶೇಷವಾಗಿ ನಮಗೆ ದಾನವಾಗಿ ಕೊಟ್ಟಿರ್ತಕ್ಕಂಥದ್ದು. ವಿಶೇಷವಾಗಿ ಸುಷುಮೇಂದ್ರ ತೀರ್ಥರು ವಿಶೇಷವಾಗಿ ಬಂದೋಗಿರ್ತಕ್ಕಂಥ ಜಾಗ. ಮತ್ತೆ ಸೋಂದಾಮಠ ಸ್ವಾಮಿಗಳು 11/11/2011 ಸೋಂದಾಮಠ ಸ್ವಾಮಿಗಳು ಉಡುಪಿ ಕೃಷ್ಣನ ಪ್ರತಿಷ್ಠಾಪನೆ ಮಾಡಿಕೊಟ್ರು. ಇಂತಹ ಒಳ್ಳೆ ಕ್ಷೇತ್ರದಲ್ಲಿ ಸತ್ಯಾತ್ಮ ತೀರ್ಥರು, ಸುಬುಧೇಂದ್ರ ತೀರ್ಥರು ಮತ್ತೆ ಯತಿಗಳು ಬಂದು ಹೋಗಿರ್ತಕ್ಕಂಥ ಜಾಗ. ವ್ಯಾಸರಾಜ ಮಠ ಸ್ವಾಮಿಗಳು ವಿಶೇಷವಾಗಿ ಬಂದು ಹೋಗಿದ್ದಾರೆ. ಮತ್ತೆ ಎಲ್ಲ ಯತಿಗಳು ಬಂದು ಹೋಗಿರ್ತಕ್ಕಂಥ ಜಾಗದಲ್ಲಿ ಜಾಸ್ತಿ ಬಲ ಇರುತ್ತೆ. ಅದಕ್ಕೋಸ್ಕರ ಯತಿಗಳ ವಿಶೇಷ ಅನುಗ್ರಹ, ನಮ್ಮ ಗುರುಗಳ ಅನುಗ್ರಹ ಸಂಪೂರ್ಣವಾಗಿ ಎಲ್ಲರಿಗೂ ಆಗಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ರಾಯರೆಲ್ಲರಿಗೂ ಆರೋಗ್ಯವನ್ನು ಕೊಟ್ಟು, ಭಾಗ್ಯವನ್ನು ಕೊಟ್ಟು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಶ್ರೀ ಗುರುಭ್ಯೋ ನಮೋ. ಶ್ರೀ ಹರಿ ಓಂ.
ಜಯಾಯ ರಾಘವೇಂದ್ರಾಯ ಸತ್ಯಧರ್ಮತಾಯ ಸವಸತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು ಹರಿ ಸರ್ವೋತ್ತಮ ವಾಯುಜೀವೋತ್ತಮ ಗುರುಭ್ಯೋ ನಮೋ ನಮಃ. ಶ್ರೀ ಹರಿ ನಮಃ. ಒಂದು ರಾಯರ ಬಗೆಗಿನ ಅನುಭವವನ್ನ ಹೇಳಿಕೊಳ್ಳದೆ ನಮಗೊಂದು ಮಹತ್ತರವಾದ ಒಂದು ವಿಶೇಷವಾದಂತಹ ಒಂದು ಸಂದರ್ಭ. ಇಲ್ಲಿ ನಾನು ಶ್ರೀ ಕ್ಷೇತ್ರ ರಾಯರ ಮಠಕ್ಕೆ ದೊಡ್ಡಬಳ್ಳಾಪುರದಲ್ಲಿ ಬಂದಾಗ ಡಾಕ್ಟರ್ ಮೀನಾನವರು ಅವರ ಒಂದು ಸೇವೆಯನ್ನ ನೋಡಿದೆ. ಸೊ ಅವರು ಕೂಡ ಒಂದು ರಾಯರ ಅನುಗ್ರಹದಲ್ಲಿ ಇದ್ದಾರೆ ಹಾಗೂ ನಿರಂತರವಾಗಿ ರಾಯರ ಸೇವೆಯನ್ನ ಮಾಡ್ತಿದ್ದಾರೆ. ಅವರ ಒಂದು ಮಾತಿನಲ್ಲೇ ಕೇಳ್ಕೊಳ್ಳೋಣ ಬನ್ನಿ, ರಾಯರ ಬಗೆಗಿನ ಅನುಭವ, ಅವರಲ್ಲಿನ ರಾಯರ ಭಕ್ತಿಯನ್ನ ಕೇಳ್ಕೊಳ್ಳೋಣ ಬನ್ನಿ. ಅಮ್ಮ ನಮಸ್ಕಾರ.
ನಮಸ್ಕಾರ.
ರಾಯರ ಬಗ್ಗೆ ಹೇಳಿದ್ರೆ ದಿನವೆಲ್ಲ ಸಾಲಲ್ಲ, ಇಡೀ ದಿನ ಸಾಲಲ್ಲ.
ಸಾಲಲ್ಲ.
ಆದ್ರೆ ನಾವು ಮನುಷ್ಯರಾದಂತ ನಾವು ಎರಡು ಕೈಯಲ್ಲಿ ಸ್ವಾಮಿಯನ್ನ ನಮಿಸ್ಬೋದು, ಆಮೇಲೆ ಭಕ್ತಿಯಲ್ಲಿ ಒಂದು ಎರಡು ನಾಮ ಹೇಳ್ಬೋದು. ಮತ್ತೆ ರಾಯರು ನಮಗೆ ಅನುಗ್ರಹ ಮಾಡಿದ ಒಂದು ಸನ್ನಿವೇಶವನ್ನ ಹೇಳ್ಕೊಳ್ಳಿಕ್ಕೆ ನಮ್ಗೆ ಆಗುತ್ತೆ. ಸೊ ಅಂಥದ್ರಲ್ಲಿ ನಿಮಗೂ ಕೂಡ ಒಂದು ಅನುಭವ ಆಗಿದೆ, ಅದನ್ನ ಮನಸ್ಫೂರ್ತಿಯಾಗಿ ನಮ್ಮ ಹತ್ರ ಹೇಳ್ಕೊಬೋದು.
ನನ್ನ ಹೆಸರು ಮೀನಾ, ಡಾಕ್ಟರ್ ಮೀನಾ. ವೃತ್ತಿಯಲ್ಲಿ ನಾನೊಬ್ಳು ವೈದ್ಯೆ. ನಾನು ಆ್ಯಕ್ಚುಲಿ ನನಗೆ ತುಂಬ ಕಷ್ಟ ಇತ್ತು ಹೇಳಬೇಕು ಅಂದರೆ. ನಾನು ಬಾಶೆಟ್ಟಹಳ್ಳಿಗೆ ಬಂದಾಗ ಫಸ್ಟು ಇಲ್ಲಿ ಬಂದು ನೆಲ್ಸಕ್ಕೆ ಕಾರಣ ಅಂದರೆ ಏನೋ ಅವ್ರದ್ದೊಂದು ಇದು ಅಟ್ರಾಕ್ಷನ್
ಒಂದು ಅಟ್ರಾಕ್ಷನ್, ಅವರ ಒಂದು ಮುಂಚೆನೆ ತಿಳಿಸಿ ನಿಮ್ಮೊಂದು ನಿಶ್ಚಯ ಮಾಡಿರ್ತಾರೆ
ಏನು ಅಂತ ಗೊತ್ತಿಲ್ಲ. ನಾನು ಇಲ್ಲಿ ಬಂದೆ, ಮನೆ ಇಲ್ಲಿ ಎದುರುಗಡೆನೆ, ಮಠದ ಎದುರುಗಡೆನೆ ಮನೆ ಮಾಡಿದೆ.
ಹಾ ಹಾ
ಅವಾಗ ರಾಯರದಷ್ಟೊಂದು ಪರಿಚಯ ಇರ್ಲಿಲ್ಲ. ಬಟ್ ಇಲ್ಲಿ ಬಂದ್ಮೇಲೆ ಅವ್ರ ಪರಿಚಯ ಆಯ್ತು, ಅವ್ರ ಸೇವೆ, ಅವ್ರದ್ದು ಅವ್ರು ಕೊಡುವಂತ ಇದು ಎಲ್ಲನೂ ಅವರಿಂದ ಇಲ್ಲಿ ಬಂದು ಫಸ್ಟ್ ಅಷ್ಟು ನಮ್ಗೆ ಮೊದಲು ಗುರುಗಳದ್ದು ರಾಯರದ ಬಗ್ಗೆ ಅಷ್ಟೊಂದು ಏನು ಇದಿರ್ಲಿಲ್ಲ.
ಏನು
ಬಟ್ ಇಲ್ಲಿ ಬಂದ ಮೇಲೆ ಆ ಸೇವೆ ಮಾಡ್ತಾ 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 ಅವ್ರ ಬಗ್ಗೆ ಜಾಸ್ತಿ ನಮ್ಮಲ್ಲಿ ಭಕ್ತಿ ನಮ್ಮಲ್ಲಿ ಮೂಡಿ ಬಂದಿತ್ತು.
ಅಂದ್ರೆ ನೀವು ಮೂಲತಃ ಉತ್ತರ ಕನ್ನಡದವರ?
ಉತ್ತರ ಕರ್ನಾಟಕದವ್ರು ನಾವು.
ಹಾ.
ನಮ್ಮಲ್ಲಿ ಅಷ್ಟೊಂದು ರಾಘವೇಂದ್ರ ಮಠಗಳದ್ದು ಅಷ್ಟೊಂದು ಇಲ್ಲ.
ಮಠಗಳು.
ಬಟ್ ಇಲ್ಲಿ ಬಂದ ಮೇಲೆ ಅಂದ್ರೆ ಇವ್ರ ಮನೆಯಲ್ಲಿ ಒಂಥರ ಸೇವೆ, ಒಂದು ಪ್ರಸಾದದ ಒಂದು ವಿನಿಯೋಗ, ಬಂದವ್ರಿಗೆಲ್ಲ ಆತಿಥ್ಯ ಮಾಡೋದು, ಇದೆಲ್ಲ ತುಂಬಾ ನನ್ಗೆ ಒಂಥರ ಮನ್ಸು ಎಳೆದ್ಬಿಡ್ತು.
ಹೌದು. ಹಾ. ಹೌದು.
ಇಲ್ಲೇ ಇದ್ದಿದ್ರಿಂದ ಸೇವೆ ಪ್ರತಿಯೊಂದು ದಿನಾನು ದಿನ ನಾನು ಒಂದ್ ಕಸ ಗುಡ್ಸೋದ್ರಿಂದ ಹಿಡ್ಕೊಂಡು ಏನೇ ಇರ್ಲಿ, ಒಂದ್ ಸಣ್ಣ ಸೇವೆ, ಅದೇನು ಇಂಥದೇ ಮಾಡ್ಬೇಕಂತೇನಿಲ್ಲ, ನನ್ಗೇನಾಗುತ್ತೆ ನಾನು ಇಲ್ಲಿ ಸೇವೆ ಮಾಡ್ತಾ ಇದ್ದೆ.
ಹಾ. ಹೌದು. ಸರಿ.
ಬಟ್ ಬಂದ್ಮೇಲೆ ನಾನು ಇಲ್ಲಿ ನನ್ಗೆ ಒಂದು ಭಕ್ತಿ ಮೂಡಿ ಬಂತು. ಜೊತೆ ಜೊತೆಗೆ ರಾಯರ ಅನುಗ್ರಹ ತುಂಬಾ ಆಗಿದೆ.
ಹೌದು.
ಇಂಥದೇ ಅಂತ ಹೇಳಲ್ಲ, ನನ್ನ ವೃತ್ತಿಯಲ್ಲಿ ನನ್ನ ಉದ್ಯೋಗದಲ್ಲಿ ನನ್ಗೆ ಜಾಸ್ತಿ ಏಳಿಗೆ ಆಗ್ತಾ ಬಂತು.
ಏಳಿಗೆ ಆಗ್ತಾ ಬರ್ತಾ ಇದೆ.
ಆದ್ರಿಂದ ನಾನು ತುಂಬಾ ನನ್ನ ವೃತ್ತಿಯಲ್ಲಿ ನನ್ನ ಜನರ ಮಧ್ಯದಲ್ಲಿ ನಾನು ಒಬ್ಳಾಗಿ ಕಾಣಿಸ್ಕೊಂಡೆ. ಯಾಕಂದ್ರೆ ಪ್ರತಿ ವರ್ಷ ಆರಾಧನೆಯಲ್ಲಿ ನಾನು ನನ್ನದೇ ಆದಂತ ಒಂದ್ ಸೇವೆ ಸಲ್ಲಿಸ್ತಾ ಬಂದೆ. ಅವಾಗ ನನ್ನನ್ನು ನಾನು ಗುರ್ತಿಸ್ಕೊಂಡೆ, ಓ ಇವ್ರು ಯಾರು ಡಾಕ್ಟ್ರು, ಓ ಇಲ್ಲಿ ಬಂದು ಸೇವೆ ಮಾಡ್ತಾ ಇದ್ದಾರೆ. ಸೊ 4 ಜನರ ಮಧ್ಯೆ ನಾನೊಬ್ಳು ಅಪರಿಚಿತರಿರೋಳು ಪರಿಚಿತಳಾದೆ.
ಹಾ.
ಪರಿಚಿತರಾಗಿ ರಾಯರು ನೋಡಿ ಇವ್ರು ಇಲ್ಲಿ ಸೇವೆ ಮಾಡ್ತಾರೆ ಅಂತ ಹೇಳ್ತಾ ಹೇಳ್ತಾ ಎಲ್ಲರ ಜೊತೆ ನನ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ರು. ಜನರ ಮಧ್ಯೆ ನಾನು ಬೆಳೆದಂಗ್ ಬೆಳೆದಂಗೆ ನನ್ನ ವೃತ್ತಿಯಲ್ಲೂ ನಾನು ಬೆಳ್ಕೊಂಡ್ ಬಂದೆ.
ಹೌದು.
ವೃತ್ತಿಯಲ್ಲಿ ಬೆಳೆದು ನಾನು ಪರ್ಸನಲ್ ಆಗಿ ನನ್ನ ಇದರಿಂದ ಆರ್ಥಿಕತೆಯಿಂದನೂ ನಾನು ಡೆವಲಪ್ ಆದೆ.
ಹೌದು
ಅದಕ್ಕೆ ಒಂದು ಇಲ್ಲಿ ಸೇವೆ ಒಂದೇ ಅಂತಲ್ಲ, ಪ್ರತಿಯೊಂದು ಏನೇ ಒಂದು ನಾನು ಇಂಥದೇ ಅಂತ ಹೇಳಲ್ಲ, ಪ್ರತಿಯೊಂದು ಅವ್ರು ಮಾಡುವಂತ ಸೇವೆ ಇದೆಯಲ್ಲ ಅದು ಬಾಯಿ ಬಿಟ್ಟು ಹೇಳಕ್ ಆಗಲ್ಲ.
ಹೌದು ಹೌದು.
ಯಾಕಂದ್ರೆ ಒಬ್ರು ಬರೀ ತಮ್ಮಷ್ಟೇ ತಾವೇ ನೋಡ್ಕೊಂಡು ಹೋಗ್ತಿರ್ತಾರೆ, ಆ ತರ ಏನಿಲ್ಲ.
ಹಾ. ಹ್ಮ್
ಅವರು ಗುರುಗಳಾಗಿರ್ಬೋದು, ಮೇಡಮ್ ಅವ್ರಾಗಿರ್ಬೋದು, ಒಂದ್ ಮನೆಯಲ್ಲಿ ಬಂದವ್ರಿಗೆ ಒಂದು ಏನೇ ಇರ್ಲಿ ಯಾವತ್ತೂ ಹಂಗೆ ಕಳ್ಸಲ್ಲ, ಬರಿಗೈಯಲ್ಲಿ ಕಳ್ಸಲ್ಲ.
ಹ್ಮ್. ಹೌದು.
ಬಂದವ್ರಿಗೆ ಪ್ರಸಾದ ಆಗಿರ್ಲಿ, ಊಟ ಇರ್ಲಿ, ನೀರು, ಉಪಚಾರ, ಅವ್ರಿಗೆ ಸೇವೆ, ಅದ್ರಲ್ಲಿ ಎತ್ತಿದ ಕೈ.
ಅದೇ ಮೊದಲೇ ಅವರು, ಹೌದು, ಮೊದಲೇ ಮಹಾಮಹಿಮರನ್ನ ಕಾಮಧೇನುವನ್ನ ಪೂಜಿಸುವಂತವ್ರು ಅವ್ರ ಕೈ ಇನ್ನ ದೊಡ್ಡದು, ಅವ್ರ ರಾಯರು ಮಾಡಿಸ್ತಾ ಇದಾರೆ.
ಆಂಟಿ ಅವ್ರದಂತೂ ನಿಜವಾಗ್ಲೂ ಅವ್ರದ್ದು ಎತ್ತಿದ ಕೈ. ಹಾ, ಇಲ್ಲ ಮಾಡ್ತಾರೆ.
ಹಾ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಬೇರೆಯವ್ರನ್ನ ಕಂಪೇರ್ ಮಾಡಿದ್ರೆ ನನ್ಗೆ ಇಲ್ಲಿ ಬಂದ್ಮೇಲೆ ಇವ್ರ ಆತಿಥ್ಯ ತುಂಬಾನೇ ಇದಾಗಿದೆ.
ಹ್ಮ್.
ಯಾರು ಮೇಲನ್ನಲ್ಲ, ಕೆಳಗನ್ನಲ್ಲ, ಒಂದು ಜಾತಿ ಭೇದ ಅನ್ನಲ್ಲ.
ಯಾಕಂದ್ರೆ ನಮ್ಗೆ ಎಷ್ಟೋ ಹ್ಮ್.
ಬಂದವ್ರಿಗೆ ಒಳಗ್ ಬನ್ನಿ, ಕೂತ್ಕೊಳ್ಳಿ, ಬಂದ ತಕ್ಷಣ ಕಾಫಿ, ಟೀ, ಊಟ, ತಿಂಡಿ, ಆ ಹೊತ್ತಿಗೆ ಏನು ಅವರಲ್ಲಿ ಏನಾಗುತ್ತೋ ಅದನ್ನಂತೂ ಅವ್ರು ಕಂಪಲ್ಸರಿ ಮಾಡ್ತಾರೆ.
ಹೌದು.
ನಮ್ಗೆ ಅಂತೂ ಬಂದಾಗಿಂದ ನಾವು ನಮ್ಗೊಂಥರ ತಾಯಿ ಮನೆ ತರ ಆಗ್ಬಿಟ್ಟಿದೆ.
ಹಾ, ತವ್ರ ಮನೆ.
ಬಂದ್ ಏನೇ ಇರ್ಲಿ, ಒಂದ್ ಕಷ್ಟ ಇರ್ಲಿ ಅಥವಾ ಒಂದ್ ಏನೋ ಬೇಕು ಅನ್ಸಿದ್ರೆ ಹಿಂಗಿದೆ ಗುರುಗಳೇ, ಆಂಟಿ ನಮ್ಗೆ ಇಂಥದ್ ಬೇಕು, ಆರಾಮಾಗಿ ಸಿಗುತ್ತೆ.
ಹೌದು. ಹ್ಮ್. ಹೌದು.
ಎಂದು ಇಲ್ಲ ಅಂತ ನಾವು ಯಾವತ್ತೂ ಇದ್ ಮಾಡ್ತೀವಿ.
ನೋಡಿ, ನಮ್ಮ ಒಂದು ತವ್ರ ಮನೆ ಯಾಕೆ ಅನ್ಸುತ್ತೆ ಅಂದ್ರೆ, ಸೊ ನಾವ್ ಹೇಳಿದ್ನೆಲ್ಲ ಕೇಳ್ತಾರೆ, ನಮ್ಗೊಂದು ಅವ್ರ ಕಡೆಯಿಂದ ಒಂದು ಒಳ್ಳೆ ಪಾಸಿಟಿವ್ ರಿಸಲ್ಟ್ ಬರುತ್ತೆ ಅನ್ನೋದ್ ಮಾತ್ರ ತವರು ಅನ್ನೋದು ಒಂದು ಬರುತ್ತೆ.
ಅವ್ರಿಗೂ ಹೆಮ್ಮೆ ಇದೆ, ಹೇಳ್ಕೊಂತಾರೆ.
ಹೌದು.
ನಾವ್ ಎಲ್ಲರಿಗೂ ಯಾರೇ ಬಂದ್ರು ಇವ್ರು ನಮ್ಮವರು, ನಮ್ ಡಾಕ್ಟ್ರು ಅಂತ ಇಂಟ್ರೊಡ್ಯೂಸ್ ಮಾಡ್ತಾರೆ, ಪ್ರತಿಯೊಬ್ರು ಕರೆದು ಕೇಳ್ತಾರೆ.
ಪ್ರತಿಯೊಬ್ಬರನ್ನು ವಿಚಾರಿಸ್ತಾರೆ. ಅಂದ್ರೆ ಯಾರೇ ಅಪರಿಚಿತ ಬರ್ಲಿ, ಎಷ್ಟೋ ವರ್ಷ ಪರಿಚಯ ತರ ನಾವು welcome ಮಾಡ್ತಾರೆ. ಅದು ಒಂದು ತುಂಬಾ ವಿಶೇಷ. ಅವ್ರಿಗೆ ಗುಣ ದೇವ್ರು ಕೊಟ್ಟಿರೋದು ಮಹಾ ಇದೊಂದು ಆಸ್ತಿ ಗೀಸ್ತಿ ಕೊಟ್ಟಿರೋ ನನ್ಗೆ ಗೊತ್ತಿಲ್ಲ, ಬಟ್ ಏನಂದ್ರೆ ಅವರ ಒಂದು ಮಹಾ ದೊಡ್ಡದಂತ ಗುಣ ಅದೊಂದು ಕೊಟ್ಟಿದ್ರಲ್ಲ, ಅದು ಎಲ್ಲರಿಗೂ ಸಿಗಲ್ಲ.
ಎಷ್ಟೇ ಏನೇ ಇರ್ಲಿ, ಗುರುವಾರ ಇಲ್ಲಿ ಬಂದು ನನ್ಗೆ ಹೋಗುದು. ಮೊದಲು ಇಲ್ಲೇ ಇದ್ದಾಗ ದಿನಾ ಇರ್ತಿದ್ದೆ, ಮನೆ ಚೇಂಜ್ ಮಾಡಿದೀನಿ, ಬಟ್ ಬರ್ತೀನಿ ಪ್ರತಿ ಗುರುವಾರ.
ಹೌದು.
ತಪ್ಪಿಸಿದ್ರೆ ನನ್ ದಿನದಲ್ಲಿ ದೈನಂದಿಕದಲ್ಲಿ ಏನೋ ಒಂದ್ ಮಿಸ್ ಆಗಿದೆ ಅನ್ನೋ ಒಂದ್ ಭಾವನೆ ಬರುತ್ತೆ.
ಹೌದು. ಹೌದು.
ಎಷ್ಟೊತ್ತಾದ್ರೂ ಸರಿ ಒಟ್ಟು ಬರ್ತೀನಿ.
ಹೌದು.
ಏನೇ ಇದ್ರೂನು ಬಂದು ಇಲ್ಲಿ ಭೇಟಿಯಾಗಿ ಪ್ರಸಾದ ತಗೊಂಡ್ ಹೋದ್ರೇನೆ ನನ್ಗೆ ಸಮಾಧಾನ.
ಹೌದು. ಅಷ್ಟೇ. ಆ ರಾಯರ ಜೊತೆ ನಾವು ಶರಣು ಅಂತ ಹೇಳಿದ್ರೆ ಅವ್ರು ನಮ್ಮನ್ನ ಕಾಯ್ತಾ ಇರ್ತಾರೆ. ಏನೋ ಒಂದ್ ಕಳ್ಕೊಂಡಾಗೆ ನೀವು ಒಂದ್ ಮರ್ತು ಕೂಡ ಒಂದ್ ಯಾವ್ದೋ ಒಂದ್ ದಿವಸ ಬಂತೀರಾ, ಸಾಯಂಕಾಲ ಆಗ್ಲಿ ಬೆಳಿಗ್ಗೆ ಆಗ್ಲಿ ಬಂದು ಹೋಗ್ತೀರಾ. ಸೊ ಅದೇ ಒಂದು ಬಂಧ.
ಏನೇ ಇರ್ಲಿ, ಅದು ಫಂಕ್ಷನ್ ನಡೆದ್ರೆ ಕರೀತಾರೆ, ಬರ್ತೀವಿ. ನಮ್ಮದೇ ಆದಂತ ನಮ್ ಕೈಯಲ್ಲಿ ಏನೇ ಆದಂತ ಸೇವೆಯನ್ ಮಾಡ್ತೀವಿ.
ಹ್ಮ್.
ಅಯ್ಯ ಯಾವ್ದಕ್ಕೂ ಇದಿಲ್ಲ, ಇಂಥದ್ ಮಾಡ್ತೀರಾ, ಮಾಡದೆ ಬಂದು ಹೋಗ್ತೀರಾ ಅಂತಾನೂ ಅವ್ರು ಅನ್ನಲ್ಲ, ಬನ್ನಿ ಮಾಡಿ ಅಂತಾನೂ ಅನ್ನಲ್ಲ. ಆ ರಾಯರದ್ದು ಒಂದು ಮ್ಯಾಗ್ನೆಟಿಕ್ ಪವರ್ ಅನ್ಬೇಕು, ಕರ್ಸ್ಕೊಂತಾರೆ.
ಹೌದು. ಹೌದು.
ಅವ್ರು ಏನು ಹೇಳಿರಲ್ಲ, ಅನಾಯಾಸವಾಗಿ ನಾನ್ ಬರ್ತೀನಿ, ಓ ನೋಡಿ ನಿಮ್ಗೆ ಇರ್ಲಿಲ್ಲ, ನೀವು ಬಂದ್ರಿ ಇವತ್ತು, ಪ್ರಸಾದ ತಗೊಂಡ್ ಹೋಗಿ ಅಂತಾರೆ. ಬರ್ತೀವಿ, ಸೇವೆ ಮಾಡ್ತೀವಿ, ಪ್ರಸಾದ ತಗೋತೀವಿ. ಒಂಥರ ತುಂಬಾನೇ ಇದಾಗಿದೆ.
ನೆಮ್ಮದಿ ಫಸ್ಟ್. ಏನಂದ್ರೆ ತುಂಬಾ ನೆಮ್ಮದಿ ಸಿಗುತ್ತೆ ರಾಯರು ನಂಬಿದ್ರೆ. ಫಸ್ಟ್ ನೆಮ್ಮದಿ ಸಿಕ್ಕಿದ್ರೆ ಇನ್ ಮಿಕ್ಕಿದ್ದೆಲ್ಲ ಆರಾಮಾಗಿ ಎಲ್ಲ ಎಲ್ಲ ತಗೋಬೋದು ನಾವು. ಮತ್ತೆ ಬೆನ್ಸ್ಬೇಕು.
ಮನುಷ್ಯನ್ಗೆ ಭಕ್ತಿ ಮಾಡ್ಬೇಕು, ಅವ್ನ್ ಸೇವೆ ಮಾಡ್ಬೇಕು ಅನ್ನೋದು ಒಂದ್ ಮನುಷ್ಯನಲ್ಲಿ ಇದ್ರೆ ಯಾವ್ದೊಂದನ್ನು ಎಲ್ಲಿ ಇದ್ರೂನು ಕೂಡ ಮಾಡ್ಬೋದು.
ಹೌದು, ನೀವ್ ಹೇಳ್ದಂಗೆ ಆ ಸೇವೆಗಳು ನಾನಾ ತರ ಇರ್ತವೆ. ನಮ್ ಕೈಲಾದಷ್ಟು ಮಾತ್ರ ಕೇಳ್ತಾನೆ ಹೊರತು ಭಗವಂತ ಇದೇ ಮಾಡು ಅಂತ ಯಾವತ್ತೂ ಕೇಳಿಲ್ಲ, ಹೇಳಲ್ಲ.
ಎಲ್ಲಾ ತರ ಇರತ್ತೆ, ಹೇಳಲ್ಲ ಭಗವಂತ, ಹೇಳಲ್ಲ. ಅವರು ಅಷ್ಟೇನೆ, ಯಾರಿಗೂ ಬಂದವ್ರಿಗೆ ಇಂಥದೇ ಕೊಡಿ ಇಂಥದೇ ಮಾಡಿ ಅಂತ ಅವ್ರು ಯಾವತ್ತೂ ಯಾರಿಗೂ ಏನು ಅನ್ನಲ್ಲ.
ಯಾಕಂದ್ರೆ ನಮಗ್ ಗೊತ್ತು
ಅವ್ರ ಕೈಯಲ್ಲಿ ಏನಾಗುತ್ತೋ ಅದ್ ಮಾಡ್ತಾರೆ. ಯಾರು ಮಾಡಿಲ್ಲ ಅಂದ್ರೂ ಅವ್ರು ತಮ್ಮದೇ ಆದಂತ ಒಂದು ಇದ್ರಲ್ಲಿ ಸೇವೆ ಮಾಡ್ಕೊಂಡ್ ಬಂದಿದ್ದಾರೆ.
ಮಾಡ್ಕೊಂಡಿರ್ತಾರೆ ಪ್ರತಿಯೊಬ್ಬರನ್ನು ಚೆನ್ನಾಗಿ.
ಆರಾಧನೆ ಅಂತೂ ಪ್ರತಿ ವರ್ಷ ಮೇಲ್ಮುಖವಾಗಿ ಬೆಳಿತಾನೇ ಇದೆ.
ಹೌದು ಹೌದು, ಅದೇ ಏಳಿಗೆ ಅನ್ನೋದು ಹೋಗ್ತಾನೆ ಇರುತ್ತೆ. ನಮಗೂ ಒಳ್ಳೇದಾಯ್ತು, ನಾವು ಒಂದೊಂದಷ್ಟು ಜನನ ಕರ್ಕೊಂಡ್ಬರ್ಬೇಕು. ಯಾಕಂದ್ರೆ ನಮ್ಗೆ ಒಳ್ಳೇದ್ ನಮ್ಗಾದ್ರೆ ಸಾಲದು, ಮತ್ತೊಬ್ಬ ಜನಕ್ಕೆ ಒಳ್ಳೇದಾಗ್ಬೇಕು, ನಮ್ಮನ್ನ ನೋಡಿ ಇನ್ನೊಬ್ರು ಕಲಿಬೇಕು. ಇದು ಅಷ್ಟೇ. ಈಗ ನಾವು ವಿಡಿಯೋ ಮಾಡ್ತಿರೋ ಕಾರಣ ಇನ್ನೇನಿಲ್ಲ, ನಿಮ್ಮ ಒಂದು ಅನುಭವದಲ್ಲಿ ಒಳ್ಳೇದಾಗಿದೆ. ಈ ವಿಡಿಯೋ ನೋಡಿ ಸ್ವಲ್ಪ ಇನ್ನಷ್ಟು ಜನ ಒಳ್ಳೇದಾಗುತ್ತೆ, ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಇನ್ನಷ್ಟು ಭಕ್ತಿ ಹೆಚ್ಚಲಿ. ಸೊ ಅದೊಂದೇ ಮಹಾ ಉದ್ದೇಶ. ರಾಯರ ಒಂದು ದರ್ಶನವನ್ನ ಪ್ರತಿ ಬುಧವಾರ 5:30 ಗಂಟೆಗೆ ನೋಡಿ, ಮತ್ತೆ ಈ ತರ ಪವಾಡದ ಅನುಭವವನ್ನ ನೀವು ತಾವು ಕೂಡ ಹಂಚಿಕೊಳ್ಳಬಹುದು. ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಸೊ ಆದಷ್ಟು ರಾಯರನ್ನ ನಿಮ್ ಟೈಮ್ ಸಿಕ್ಕಿದಾಗ ಶ್ರೀ ರಾಘವೇಂದ್ರ ಅಂತ ನಮಿಸುತ್ತಾ ರಾಯರ ಒಂದು ಸ್ಮರಣೆಯಲ್ಲಿರೋಣ ಅಂತ ಹೇಳ್ತಾ ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಹರಿ ಓಂ.
ದೊಡ್ಡಬಳ್ಳಾಪುರದಲ್ಲಿರುವಂತಹ ಶ್ರೀ ಕ್ಷೇತ್ರ ರಾಯರ ಮಠದಲ್ಲಿ ನಿರಂತರವಾಗಿ ತಮ್ಮ ಆದಂತಹ ಒಂದು ಸೇವೆಯನ್ನ ಮಾಡುತ್ತಿರುವಂತಹ ಕುಮಾರಿ ವಿದ್ಯಾ ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಮಸ್ಕಾರ ಅಮ್ಮ.
ನಮಸ್ಕಾರ.
ಎಷ್ಟು ದಿವಸದಿಂದ ರಾಯರ ಮಠಕ್ಕೆ ಬರ್ತಿದ್ದೀರಾ ಮತ್ತೆ ನಿಮ್ಮ ರಾಯರ ಬಗ್ಗಿನ ಒಂದು ಅನುಭವ ಹೇಳ್ಕೊಳ್ಳಿ.
ಮೊದಲಿಗೆ ಓಂ ಗುರು ರಾಘವೇಂದ್ರ ನಮಃ.
ಶ್ರೀ ರಾಘವೇಂದ್ರ.
ಇಲ್ಲಿ ನಾವು ಸುಮಾರು ಒಂದು ವರ್ಷದಿಂದ ಬರ್ತಾ ಇದ್ದೀವಿ. ಮೊದಲು ಮೂಲ ಸನ್ನಿಧಿಗೆ ಹೋಗ್ತಾ ಇದ್ವಿ. ಆ ನಂತರ ಇಲ್ಲಿದೆ ಅನ್ನೋ ವಿಚಾರ ಗೊತ್ತಾಯ್ತು. ಸೊ ಅಲ್ಲಿ ಅವಾಗಿಂದ ಇಲ್ಲಿಗೆ ಬರಕ್ ಶುರು ಮಾಡಿದೀವಿ. ಇಲ್ಲಿಗೆ ಬಂದ್ಮೇಲೆ ನಮ್ಗೆ ಲೈಫಲ್ಲಿ ತುಂಬಾ ಬದಲಾವಣೆಗಳಾಗಿದೆ. ಮೇನ್ ಆಗಿ ಮನಸ್ಸಿಗೆ ನೆಮ್ಮದಿ ಅನ್ನೋದು ಸಿಕ್ಕಿದೆ. ನಮ್ಮ ಸಮಸ್ಯೆಗಳು ನೂರಾರಿದ್ದು, ಮಗು ಸಮಸ್ಯೆ ತುಂಬಾ ಇತ್ತು. ನನ್ನ ಮಗಳು ಬೆಳವಣಿಗೆಯಲ್ಲಿ ತುಂಬಾ ಅನುಕೂಲ ಆಗಿದೆ. ಹಾಗೆ ಇಲ್ಲಿಗೆ ಬಂದಾಗ ದಿನಪ್ರತಿ ಸಾವಿರಾರು ಭಕ್ತಾದಿಗಳು ಬರ್ತಾರೆ. ಅವರಿಗೆ ಪ್ರಸಾದದ ರೂಪದಲ್ಲಿ ಹೊಟ್ಟೆ ತುಂಬಾ ಭೋಜನ ಕೊಡ್ತಾರೆ, ಪಂಚಾಮೃತ ಕೊಡ್ತಾರೆ. ಇಲ್ಲಿಗೆ ಬಂದ 5 ನಿಮಿಷ ನಾವು ಏನೋ ಧ್ಯಾನದಲ್ಲಿ ಕುತ್ಕೊಂಡ್ರೆ ನಮ್ಮ ಆಲೋಚನೆಗಳನ್ನೆಲ್ಲ ಮರೆತು ನಮ್ಮ ಮನ್ಸಿಗೆ ನೆಮ್ಮದಿ ಅಂತ ಅನ್ಸುತ್ತೆ.
ಹೌದು,
ನಾವು ಮತ್ತೆ ಹೊಸ ಜೀವನ ಶುರು ಮಾಡ್ತಿದೀವಿ ಅಂತ ಅನ್ಸುತ್ತೆ.
ಹಾ,
ಆ ರೀತಿ ರಾಯರು ನಮ್ಗೆ ಕೃಪೆ ಮಾಡ್ತಾ ಇದ್ದಾರೆ.
ಒಂದು ಕೃಪೆಯನ್ನ ಪ್ರಯೋಗಿಸಿ. ಸೊ ಇಂತಹ ಒಂದು ಭಕ್ತರ ಮಾತಲ್ಲಿ ಹೇಳೋದಂದ್ರೆ, ಅವ್ರು ಇಲ್ಲಿ ಬಂದ್ರೆ ಸಾಕು, ನನ್ಗೆ ಪೂರ್ತಿ ನಮ್ಮ ಒಂದು ನೆಮ್ಮದಿ ಸಿಗುತ್ತೆ. ಇಲ್ಲಿ ಬಂದಂಗೆ ಅವರ ಒಂದು ತವರ ಮನೆಯನ್ನ ಬರಂಗಾಗುತ್ತೆ. ಅಂದ್ರೆ ತವರ ಮನೆ ಅಂದ್ರೆ ನಮ್ಗೆ ನೆಮ್ಮದಿ ಅನ್ಸುತ್ತೆ, ತಂದೆ ತಾಯಿ ನೋಡಿದಷ್ಟು. ಮತ್ತೆ ಇಲ್ಲಿನ ವಿಶೇಷ ಅಂದ್ರೆ ಅನ್ನಪೂರ್ಣೆ ಸದಾ. ಯಾಕಂದ್ರೆ ಅವ್ರು ಬಂದ ತಕ್ಷಣ ನಮ್ಗೆ ರಾಯರ ದರ್ಶನ ಆದ್ಮೇಲೆ ನಮ್ಗೆ ಹೊಟ್ಟೆ ತುಂಬಾ ಊಟವನ್ನ ನೀಡುವಂತಹ ವ್ಯವಸ್ಥೆ, ಅದ್ ಯಾರೇ ಬರ್ಲಿ ಆ ವ್ಯವಸ್ಥೆಯನ್ನ ಮಾಡಿದ್ದಾರೆ.
ಹೇಳ್ಬೇಕು ಅಂದ್ರೆ ಒಂದ್ ಸ್ವಲ್ಪ ಮಂತ್ರಾಲಯವನ್ನ ಹೋಲುತ್ತೆ. ದೊಡ್ಡದಾಗದೇ ಇರ್ಬೋದು, ಚಿಕ್ಕದಾದ್ರೂ ಮಂತ್ರಾಲಯದ ಏನ್ ಸಿಸ್ಟಮ್ ಇದೆ, ಪೂಜಾ ಕೈಂಕರ್ಯ ಆಗ್ಲಿ, ಒಂದು ಭಕ್ತಾದಿಗಳಾಗ್ಲಿ, ಅವರ ಒಂದು ಅನ್ನ ದಾಸೋಹ ಆಗ್ಲಿ, ಪ್ರತಿಯೊಂದು ಒಂದು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿನ ಒಂದು ಕಾರ್ಯ ತುಂಬಾ ಚೆನ್ನಾಗಿದೆ. ಹೀಗೆ ಸಾವಿರಾರು ಭಕ್ತರು ಬಂದು ಇಲ್ಲಿ ರಾಯರ ದರ್ಶನ ಪಡ್ಕೊಳ್ಳಿ. ಯಾಕಂದ್ರೆ ಮಹಾನುಭಾವರ ಒಂದು ಮಹಿಮೆ ಕೂಡ ಅಗಮ್ಯ ಮಹಿಮರು. ಅವರು ಎಲ್ಲೆಲ್ಲೂ ಇರ್ತಾರೆ, ಆದ್ರೆ ಅವರವರ ಸ್ಥಳದಲ್ಲಿ ಬಂದು ರಾಯರನ್ನ ಬಂದು ಒಂದು ಕೈ ಮುಗಿದು ಮನಸ್ಸಿನಲ್ಲಿ ಹಾಗೂ ಕೈ ಮುಗಿದು ಅವರ ಬೇಡ್ಕೊಂಡ್ರೆ ಸಾಕು, ಅವರ ಇಷ್ಟಾರ್ಥವೆಲ್ಲ ಈಡೇರ್ತವೆ.
ಸಹಸ್ರಶೀರ್ಷಂ ದೇವಂ ವಿಶ್ವಾರ್ಕಂ ವಿಶ್ವಸಂಭವಂ ವಿಶ್ವಂ ನಾರಾಯಣಂ ದೇವಮಕ್ಷರಂ ಪರಮಕ್ಷರಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.